ಬಂದ್ರೆ ಇನ್ನ ಜಾಸ್ತಿ ಮಾಡಬೇಕು ಅಂತಾರೆ. ಇನ್ನ ಒಂದು ಮಾಡಕ್ಕಾಗಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿರ್ತಾನೆ, ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆದ್ರೆ ಏನು? ಬರೀ ನೀನು ಸಲಹೆ ಕೊಡಕ್ ಹೋಗ್ಬೇಡ, ದುಡ್ಡು ತಗೊಂಡ್ ಬಾಪ ಅಂತ ಹೇಳಿದ್ದೀನಿ.
ಸರ್, ಅವ್ರ ವಾದ ಸಾರ್ವಜನಿಕ ಸಾರ್ವಜನಿಕ ಸಾರಿಗೆ ಮಾಡಿದ್ರೆ ಜನ ಜಾಸ್ತಿ ಓಡಾಡ್ತಾರೆ, ಈ ಟನಲ್ ಮಾಡಿದ್ರೆ
ಸರ್, ಅವ್ರದ್ದು ಡಬಲ್ ಸ್ಟ್ಯಾಂಡರ್ಡ್ ಆಗಿದೆ ಸರ್. ಅವ್ರು ಒಂದ್ ಕಡೆ ಪಿ I L
ಹೌದಪ್ಪ, ಈ ಆಯ್ತಪ್ಪ.
ಕಡಿಮೆ ಓಡಾಡ್ತಾರೆ ಅಂತ.
ಈಗ ಯಾರು ಈಗ ನೀವು ಬರೋದು, ನೀವು ಇಲ್ಲಿಗೆ ಬರ್ತಾ ಇದ್ದೀರಾ, ನಿಮ್ ಗಾಡಿ ತರೋದನ್ನ ನಿಲ್ಸಕ್ ಆಗ್ತದ? ಎಲ್ಲಾರು ಸೋಷಿಯಲ್ ಆಬ್ಲಿಗೇಷನ್. ಗಂಡ ಹೆಂಡತಿ ಇಬ್ರು ಕಾರಲ್ಲಿ ಓಡಾಡ್ಬೇಕು, ಮಕ್ಳನ್ನ ಕಾರಲ್ಲಿ ಓಡಬೇಕು, ಸ್ಕೂಲಲ್ಲಿ ಮಕ್ಳಿಗೆ ಕಾರಲ್ಲಿ ಕಳ್ಸ್ಕೊಡ್ಬೇಕು. ಇದನ್ನ ನಾವು ಅವಾಯ್ಡ್ ಮಾಡಕ್ಕಾಗಲ್ಲ. ನೀವು ಗಾಡಿನೇ ತಗೋಬೇಡ, ಅವ್ರು ಅನೌನ್ಸ್ ಮಾಡ್ಲಿ, ನನ್ನ ಕ್ಷೇತ್ರದ ಜನತೆ ಎಲ್ಲ ನೀವೆಲ್ಲ ಕಾರೆಲ್ಲ ಮನೇಲಿ ನಿಲ್ಸ್ಬಿಟ್ಟು ಎಲ್ಲ ನೀವೆಲ್ಲ ಮೆಟ್ರೋಲ್ ಓಡಾಡಿ, ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡಿ ಅಂತ ಅವ್ರು ಅಪೀಲ್ ಕೊಡ್ಲಿ. ನಾಲ್ಕು ಜನ ಎಂ ಪಿಗಳಿದಾರಲ್ಲ, ಯಾರು ಮಾಡ್ತಾರೆ? ಎಣ್ಣೆ ಇದು ಕಾರಿಲ್ಲ ಅಂದ್ರೆ ಮನೆಗೆ ಎಣ್ಣೆ ಕೊಡಲ್ಲ. ಆ? ಈ ಸೋಷಿಯಲ್ ಆಬ್ಲಿಗೇಷನ್ ಅವ್ರಿಗೆ ಇನ್ನ ಪಾಪ ಅವ್ರಿಗೆ ಅರಿವು ಅರಿವಿಲ್ಲ ಅದೆಲ್ಲ.
ಒಂದ್ ಕಡೆ ಒಂದ್ ಕಡೆ ಪಿ I L ಹಾಕಿದ್ದಾರೆ ಸರ್, ಒಂದ್ ಕಡೆ ನೀವು ಮನವಿ ಮಾಡ್ತಾ ಇದ್ದಾರೆ.
ಅದೆಲ್ಲ ಒಂದು ಹಾ ಸಿ ನೋಡಪ್ಪ, ಅವ್ರು ಏನ್ ಬೇಕಾದ್ರೆ ಪಿ ಎಲ್ ಹಾಕೊಳ್ಳಿ.
ಡಬಲ್ ಸ್ಟ್ಯಾಂಡರ್ಡ್ ಏನಕ್ಕೆ ಅಂತ ಸರ್?
ನಾನ್ ನಮ್ಮ ಆಫೀಸರ್ಸ್ ಕೇಳಿದೀನಿ, ಕೋರ್ಟೇ ಬೇಕಾದ್ರೆ ಒಂದ್ ಕಮಿಟಿನ ಸೆಟ್ ಮಾಡ್ಬಿಟ್ಟು ಎಲ್ಲಾ ಸ್ಪಾಟ್ ನ ಇನ್ಸ್ಪೆಕ್ಟ್ ಮಾಡ್ತೀವಿ.
ನಾನ.
ನಾನೇನಾದ್ರು ತಪ್ಪು ಮಾಡಿದ, ನಮ್ಮ ಆಫೀಸರ್ ತಪ್ಪು ಮಾಡಿದ್ರೆ, still we are ready to.